ನೋಡಿ, ಸಿಗರೆಟ್ ಅಭ್ಯಾಸ ಹೀಗೆ ಶುರು ಆಗೋದು. ಫಸ್ಟ್ ಒಂದು ಶುರು ಮಾಡಿದ್ರೆ ಹಾಗೆ ಇನ್ನೊಂದು ಮತ್ತೊಂದು ಅಂತ ಹೋಗ್ತಾ ಇರುತ್ತೆ. ಟೊಬ್ಯಾಕೋನೇ ನಮ್ಮ ಕ್ಯಾನ್ಸರ್ಗೆ, ಹಾರ್ಟ್ ಅಟ್ಯಾಕ್ಗೆ, ಸ್ಟ್ರೋಕು, ಎಲ್ಲ ಕಾಯಿಲೆಗಳಿಗೂ ತವ್ರ ಮನೆ ತಂಬಾಕೆ. ಅರ್ಥ ಆಯ್ತಾ? ಆದ್ರಿಂದ ದಯವಿಟ್ಟು ನಿಮ್ಮ ಲೈಫ್ ಟೈಮ್ನಲ್ಲಿ ಯಾರು ಟಚ್ ಮಾಡಬೇಡಿ. ಟಚ್ ಮಾಡಿರೋರು ದಿನ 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 ಕ್ರಮೇಣ ಬಿಟ್ಬಿಡಿ, ಯಾಕಂದ್ರೆ ಇದು ಮೋಸ್ಟ್ ಡೇಂಜರಸ್. ಆಮೇಲೆ ಯಾರಾದ್ರೂ ಸಿಗರೇಟ್ ಸೇದ್ತಿದ್ರೆ ಅವ್ರ ಪಕ್ಕ ನಿಂತ್ಕೋಬೇಡಿ. ಆ ಹೊಗೆ ತಗೊಂಡ್ರು ಕೂಡ ಸೇಮ್ ಪ್ರಾಬ್ಲಮ್ ಬರುತ್ತೆ, ಅದರಲ್ಲೂ ಕ್ಯಾನ್ಸರ್ ಬರುತ್ತೆ, ಹಾರ್ಟ್ ಅಟ್ಯಾಕ್ ಬರುತ್ತೆ, ಸ್ಟ್ರೋಕ್ ಆಗುತ್ತೆ. ಆಯ್ತಾ? ಸೊ ಈಗ ಇದು ನಮ್ಗೆ ಬೇಕಾಗಿಲ್ಲ. ಓಕೆ.
ಹಲೋ, ಈಗ ಇವ್ರು ಹೇಳ್ತಿದ್ದ ಬಹಳ ಈಸಿ ಮ್ಯಾಜಿಕ್ ಮಾಡೋದು, ಅದಕ್ಕೆ ಇವನ್ ಕೈಲಿ ಮ್ಯಾಜಿಕ್ ಮಾಡಿಸ್ತೀನಿ.
ಸರ್, ಕನ್ನಡ ತಾನೆ ಚುಟ್ಟಿ ಹೋಗೋದು.
ಯಾಕೆ ಭಯ ಆಯ್ತಾ? Don't worry. ನಿನ್ನ ಹೆಸರೇನಮ್ಮ? What's your name?
Adiba Hussain.
Okay, your name?
Sachin Kumar.
Sachin Kumar. ಈಗ ಮ್ಯಾಜಿಕ್ ಮಾಡಕ್ ಬರುತ್ತಾ? ಮಾಡಿದ್ರೆ ಒಂದು ಚಾಕ್ಲೇಟ್ ಕೊಡ್ತೀನಿ ಆಮೇಲೆ. ಓಕೆ, ಈಗ ನಾ ಹೇಳ್ಕೊಟ್ರೆ ಕಲ್ತ್ಕೊಂತೀಯಾ? ಯಾವ ಭಾಷೆ ಮಾತಾಡ? ಕನ್ನಡ, ತಮಿಳು, ಒರಿಯಾ ಇಲ್ಲ ಚೈನೀಸ್, ಯಾವುದು?
ಆ ಕಡೆ ಬನ್ನಿ ಮೇಡಮ್.
ಯಾವುದು ಬರಲ್ವಾ? ಕನ್ನಡ, ತಮಿಳ್, ತೆಲುಗು, ಹಿಂದಿ.
कहीं और से वीडियो बना।
ಓಕೆ.
उधर नहीं देखे।
ಮ್ಯಾಜಿಕ್ सीखना क्या?
उधर जाओ ना, उधर बैठो ना मैडम, उधर बैठो ना मैडम।
हमको।
क्या स्वीट करने का, पैसा करने का?
उधर बैठो ना। नहीं होगा, नहीं होगा। ठीक है, ठीक है, बैठो।
आ रही तुमको?
क्या मैजिक होना? स्वीट, पैसा। What you want?
आओ, तुम इधर आओ।
Could you see through this? Is there is any hole? No. ಇವರಿಗೆ ಕನ್ನಡ ಬರೋ ಹುಡುಗರು ಒಬ್ರು ಬನ್ರಿ. ಹುಡುಗರು, ಹುಡುಗರು, ಆಮೇಲೆ ಹುಡುಗಿರ್ನ ಕರಿತೀನಿ. ಯಾರಿಲ್ವಾ ಕನ್ನಡಿಗರು? ಓ ಓ, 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 ಬಹಳ ಫಾಸ್ಟ್ ಆಗಿ ಬಂದ. ಪಕ್ಕದಲ್ಲಿ ನಿಂತ್ಕೊಳ್ಳಿ, ನಾಲ್ಕು ಜನ ಒಟ್ಟಿಗೆ ನಿಂತ್ಕೊಳ್ಳಿ. ಏನ್ ನಿನ್ನ ಹೆಸರು? ಪ್ರಣವ್. ನಿನ್ನ ಹೆಸರು? ಪುನರ್. ನೀ ಕಡೆ ಬಂದ್ಬಿಡು, ನೀ ಇಲ್ಲಿ ನಿಂತ್ಕೋ, ಹೈಟ್ ಕರೆಕ್ಟ್ ಆಗಿದೆ. ಓಕೆ, ಈಗ ನಿಂಗೆ ಸ್ವೀಟ್ ಮಾಡೋದ್ ಬೇಕಾ ಇಲ್ಲ ಮನಿ ಮಾಡೋದ್ ಬೇಕಾ? ಮನಿ ನೋಡಿದ್ರ, ಮನಿ ಮಾಡೋದ್ ಬೇಕಂತ. ನಿಂಗೆ ಸ್ವೀಟ್. ಸ್ವೀಟು ಮನಿ ಬಂದ್ಮೇಲೆ ಅದ್ರ ಸಕ್ಕರೆ ತಗೊಂಡ್ ಬಂದು ಅದ್ರ ಸ್ವೀಟ್ ಮಾಡೋಣ, ಆಯ್ತಾ? ಈಗ ಇವನಿಗೆ ಮನಿ ಮಾಡೋದ್ ಬೇಕಂತೆ. ಮನಿ ಮಾಡೋದು ಹೇಗಿರ್ಬೇಕು? ಕನ್ನಡನ, ತಮಿಳ, ತೆಲುಗ, ಹಿಂದಿ? ಕನ್ನಡ. ಈಗ ಹೇಳು, ನಿನಗೆ ಮನಿ ಮಾಡೋದು ಕಷ್ಟಪಟ್ಟು ಬರ್ಬೇಕಾ, ಈಸಿಯಾಗಿ ಬರ್ಬೇಕಾ? ಇವಾಗ ಕಷ್ಟಪಟ್ಬಿಟ್ಟು ಬಾ, ತಗೊಂಬೋಗ್ ದುಡ್ಡು ಆಗಲ್ಲ. ಈಸಿ ಮನಿ ಬೇಕೀಗ, ಅಲ್ವಾ? ಓಕೆ, ನಿಂತ್ಕೊ ಸ್ಟ್ರೈಟ್ ಆಗಿ. ಹೋಲ್ ಇದೆಯಾ? ಇವ್ನು ಚೆನ್ನಾಗಿ ಕಾಣ್ಬೋದು. ಇಲ್ಲ. ಓಕೆ, ಬನ್ನಿ, ಮುಂದೆ ಬನ್ನಿ. ಈಗ ಅಬ್ರ ಕಡಬ್ರ, ಈಸಿ ಮನಿ ಬೇಕು ಅಂದಿದ ತಕ್ಷಣನೇ ಈಸಿ ಮನಿ ಬಂದ್ಬಿಡ್ತು. ಈಸಿ ಮನಿ ಇಲ್ಲಿ ಇಟ್ಟಿರ್ತೀನಿ. ಏಯ್, ಇಲ್ಲಿ ಯಾಕೆ ಇಟ್ಕೊಂಡಿದ್ಯಾ? ಇಲ್ಲೊಂದು ಕಾಯಿ ಇದು ನೋಡಿ. ಇಲ್ಲೊಂದು. ಇವ್ ನೋಡಿ, ಮುಖ ಬಂದಾಗ ಹೆಂಗಿತ್ತು, ಇವಾಗ ಹೆಂಗಿದೆ. ಅರಳು ಬಿಡ್ತು ಕಾಯಿ ನೋಡ್ತಾ ಇದ್ದಂಗೆ. ಅರಳ ಮೇಲೆ ಕ್ಯಾಚ್, ಒಂದ್ ಕಾಯಿನ್ ಕ್ಯಾಚ್ ಕರೋ. ಹಾ, ದಲೋ. Catch, drop. ಹಾ, ನೀನ್ ಕ್ಯಾಚ್ ಹಿಡಿಯೋ, ಹಿಡಿ ಕ್ಯಾಚ್. ಕಿವಿಯಿಂದಲೇ ತೆಗಿಬೇಕಾ? ತೆಗಿ ಕಿವಿಯಿಂದ.
ಏ, ಹಿಂಗಂದ್ರೆ ಹೊಟ್ಟೋಗುತ್ತು. ಹಿಂಗ್ ಕಿತ್ತೆ ಹಾಕ್ಬಿಡ್ಬೇಕು ಬೇಗ. ಕಿತ್ತು ಹಾಕು ಹಂಗೆ. Yeah, okay, you take out from this. ಹಿಂಗಂದ್ರೆ ಅಲ್ಲ, ಕಿತ್ಬಿಟ್ಟು ಒಳಗಡೆ ಹಾಕ್ಬೇಕು. ಈಗ ಅಲ್ಲಿ ನೋಡಲ್ಲಿ.
नहीं पाए तो साइड हो जाइए, वहाँ से वीडियो बना लीजिए आप।
ठीक है, ठीक है सर, बैठ जाओ थोड़ी देर। साइड में आ जाओ सर, साइड में आ जाओ सर।
ಇವರೆಲ್ಲ ಮನಿ ಪ್ಲಾಂಟ್, ಮನಿ ಪ್ಲಾಂಟ್. ಒಂದೊಂದೇ ಬೇಡ, ನೀ ಏನ್ ಮಾಡು ಗೊತ್ತಾ? ಎರಡ್ ಕೈಯಲ್ಲಿ ಕ್ಯಾಚ್ ಹಿಡಿ, ಹಿಡಿ ಕ್ಯಾಚ್. ಬೋತ್ ಎರಡು ಕೈಲಿ ಹಿಡಿ, ಹಿಡಿದ್ಬಿಟ್ಟು ಹಾಕ್ಬಿಡು. ನೋಡಿ, ಎಷ್ಟೊಂದು ದುಡ್ಡು ಬಂದ್ಬಿಟ್ಟಿದೆ. ಹೇಳಿ, ಇವಾಗ ಈ ಮ್ಯಾಜಿಕ್ ಇಂದ ಏನ್ ಕಲ್ತ್ಕೊಂಡ್ರಿ? ಅಲ್ಲ, ಅಲ್ಲ, ನಿಮ್ಮ ಹತ್ರ ದುಡ್ಡಿದ್ರೆ ಜನ ಬಂದು ಪ್ಲಾನ್ ಮಾಡಿ ಆ ಕಡೆ ಈ ಕಡೆಯಿಂದ ಒದ್ ಕಿತ್ಕೊಂಡು ಹೊರ್ಟೋಗ್ತಾರೆ. ಅದೇ ವಿದ್ಯಾ ಬುದ್ಧಿ ಇದ್ರೆ ಯಾರು ಕದಿಯಕ್ಕಾಗಲ್ಲ. ಅವಾಗ ದುಡ್ಡು ನಿಮ್ಮಿಂದೆ ಬರುತ್ತೆ. ಅರ್ಥ ಆಯ್ತಾ? ಅದಕ್ಕೆ ಈಸಿ ಮನಿಯಿಂದ ಹೋಗ್ಬಾರ್ದು. Okay, give me all the easy money. ಹಾ, thank you, thank you. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. Sit down, go and sit. ಈಗ ಈ ಸೈಜ್ ಚಿಕ್ಕ ಹುಡುಗಿರು ಈ ಕಡೆ ಲಾಸ್ಟ್ ಬಂದ್ಬಿಟ್ಟು ಹಾಗೆ ಹೈಡ್ ಬ್ಯಾಕ್. ಸಾಕು, ಸಾಕು. ಓ, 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 ಓ. ಎಲ್ಲ ಹಿಡೀರಿ, ಹಿಡೀರಿ, ಹಿಡೀರಿ ಎಲ್ಲ. ಆಮೇಲೆ, ಆಮೇಲೆ, ಆಮೇಲೆ ಕರಿತೀನಿ. ಇಲ್ಲಿ ನಿಂತ್ಕೊಳ್ಳಿ ಎಲ್ಲ, ಹಿಂದೆ ಬನ್ನಿ. ಹಾಗೆ ನೀನು ಲಾಸ್ಟ್ ಹೋಗಮ್ಮ, ಇಲ್ಲಿ ಬಾ. ಓಕೆ, ಈಗ ನಿಮ್ಮ ಹೆಸರುಗಳು ಹೇಳ್ತೀರಾ? What's your name?
Yukta, Sukriti, Manaswini, Adya, Chitra, Hansika.
Okay, ಈಗ ಅವ್ರು ಏನ್ ಮ್ಯಾಜಿಕ್ ಮಾಡ್ತಾರೆ ನೋಡೋಣ. ಇಲ್ಲಿ ಎಷ್ಟು ಜನ ಇದ್ದಾರೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರ. ಇಲ್ಲಿ ನಿಂತ್ಕೊ, ಇಲ್ಲಿ ನಿಂತ್ಕೊ, ಕೈ ಗಟ್ಟಿಗೆ ಇಟ್ಕೊಮ್ಮ, ಇಲ್ಲ ಹೊಟ್ಟೋಗ್ಬಿಡ್ತಾನೆ ನೀನು. ಹಾಗೆ ಇಟ್ಕೊ. ಓಕೆ, ಈಗ ಇವ್ರ ಕೈಯಲ್ಲಿ ಮ್ಯಾಜಿಕ್ ಮಾಡಿಸ್ತೀನಿ ನಾನು. ಅಷ್ಟೊಂದು ದುಡ್ಡು ಬೇಕಾ? ಇಲ್ಲಿ ನೋಡಿ, ನನ್ನ ಹತ್ರ ಎಲ್ಲ ರೈನ್ಬೋ ಕಲರ್ಸ್ ಇದೆ ಇಲ್ಲಿ. ಒಬ್ಬೊಬ್ರಿಗೆ ಒಂದೊಂದು ಕೊಡ್ತೀನಿ, ಅವ್ರು ಎತ್ತಿಟ್ಕೊಳ್ತಾರೆ. ಮೇಲೆ ಇಟ್ಕೋಬೇಕಮ್ಮ ಈಗ. One, two, three, four, five, six. Come here, stand here. Hold this. ನೀ ಬಾಮ್ಮ ಇಲ್ಲಿ.
ಹಾ, ಇಲ್ಲಿ ನಿಂತ್ಕೊಂಬ. Come, come close. Okay, now they are doing magic. ನಾನ್ ಮಾಡ್ತಾ ಇಲ್ಲ ಮ್ಯಾಜಿಕ್, ಅವ್ರು ಮಾಡ್ತಾರೆ. ಮ್ಯಾಜಿಕ್ ಮಾಡಕ್ ಮುಂಚೆ ನಿಮ್ಗೆ ಮ್ಯಾಜಿಕ್ ಪವರ್ ಬೇಕಲ್ಲ, ಕೊಡ್ಲಾ? ರೆಡಿನಾ? ತಗೊಳ್ತೀರಾ? 1, 2, 3, 4. ಹಾ, ಅವ್ರು ಜಾಸ್ತಿ ಹೊರಟೋಯ್ತು ಪವರ್. ಈಗ ಎಲ್ಲರೂ ಒಂದೊಂದೇ ಡ್ರಾಪ್ ಮಾಡ್ತಾರೆ, ಯಾವ ಕಲರ್ ಅಂತ ಹೇಳ್ಬೇಕು. ಹಾ, ಹಲೋ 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 ಹಲೋ, ಹೇಳೋದು ಬಹಳ ಫಾಸ್ಟ್, ಒಂದ್ಸಲಿ ಫೈರ್ ಬಂತು. ಯಾವ colour? Red, yellow, green, orange, violet, violet, indigo. Okay, ಎಲ್ಲ ಕೈ ಇಟ್ಕೊಳ್ಳಿ ಅಡ್ಡ ಹಿಂಗೆ ಹೇಳಿ. ಆಬ್ರ ಕಡಬ್ರ, ಫೋಕಸ್ ಫೋಕಸ್, ಗಿಲಿ ಗಿಲಿ, ಚುಮ್ ಚುಮ್, ತೆಗೀದು. ವಾವ್, ನೋಡಿದ್ರೆ ಹೇಗ್ ಮಾಡಿದ್ದಾರೆ ಮ್ಯಾಜಿಕ್ಕು ಎಲ್ಲ ಸೇರಿ. ನೆನಪೇ ಇದೆಯಾ ಅದು ಮಂತ್ರ? ಹಲೋ, ಅಲ್ಲಿ ನಿಂತ್ಕೋ ಲಾಸ್ಟ್ ಅಲ್ಲಿ. ಏ, ಬಿದ್ದೋಗ್ಬಿಟ್ಟಾರು. ಯಾರು ಪೇರೆಂಟ್ಸು? ಸ್ವಲ್ಪ ಕೇರ್ ತಗೊಳ್ಳಿ. ಇಲ್ಲಿಂದ ಬಿದ್ರೆ ಅಷ್ಟೇ ಅವರು ಪಾಪ. ಓಕೆ, ರೆಡಿನಾ? ಸೊ ಮಂತ್ರ ಹಾಕಿಸ್ಲಾ? ಹಾಕಿ. ಆಬ್ರ ಕಡಬ್ರ, ಫೋಕಸ್ ಫೋಕಸ್, ಗಿಲಿ ಗಿಲಿ, ಚುಮ್ ಚುಮ್. ತೆಗೀರಿ. ವಾವ್, ನೋಡಿದ್ರೆ ಹೇಗೆ ಮ್ಯಾಜಿಕ್ ಮಾಡ್ತಾ ಇದ್ದಾರೆ. ಎಲ್ಲ ಚಪ್ಪಾಳೆ ಮಕ್ಕಳಿಗೆ. ಈಗ 10th standard ಓದೋ ಇಬ್ರು ಹುಡುಗಿಯರು ಬನ್ನಿ. ಇಬ್ರು. ಹಲೋ, ಈಗ ಇವ್ರು ಹೇಳ್ತಿದ್ದ ಬಹಳ ಈಸಿ ಮ್ಯಾಜಿಕ್ ಮಾಡೋದು, ಅದಕ್ಕೆ ಇವ್ರ ಕೈಲಿ ಮ್ಯಾಜಿಕ್ ಮಾಡ್ತೀನಿ.
ಸರ್, ಕನ್ನಡ ತಾನೇ ಉಪಯೋಗ.
ಯಾಕೆ ಭಯ ಆಯ್ತಾ? Don't worry. ನಿನ್ನ ಹೆಸರೇನಮ್ಮ? What's your name?
Adiba Hussain.
Okay, your name?
Sachin Kumar.
Sachin Kumar. ಈಗ ಮ್ಯಾಜಿಕ್ ಮಾಡಕ್ ಬರುತ್ತಾ? ಮಾಡಿದ್ರೆ ಒಂದು ಚಾಕ್ಲೇಟ್ ಕೊಡ್ತೀನಿ ಆಮೇಲೆ. ಓಕೆ, ಈಗ ನಾ ಹೇಳ್ಕೊಟ್ರೆ ಕಲ್ತ್ಕೊಂತೀಯಾ? ಯಾವ ಭಾಷೆ ಮಾತಾಡ? ಕನ್ನಡ, ತಮಿಳು, ಒರಿಯಾ ಇಲ್ಲ ಚೈನೀಸ್, ಯಾವ್ದು?
ಆ ಕಡೆ ಬನ್ನಿ ಮೇಡಮ್.
ಯಾವ್ದು ಬರಲ್ವಾ? ಕನ್ನಡ, ತಮಿಳ್, ತೆಲುಗು, ಹಿಂದಿ.
कहीं और से वीडियो बना।
ಓಕೆ.
उधर नहीं देखे।
ಮ್ಯಾಜಿಕ್ सीखना क्या?
उधर जाओ ना, उधर बैठो ना मैडम, उधर बैठो ना मैडम।
हमको
क्या स्वीट करने का, पैसा करने का?
उधर बैठो ना। नहीं होगा, नहीं होगा। ठीक है, ठीक है, बैठो।
आ रही तुमको?
क्या मैजिक होना? स्वीट, पैसा। What you want?
आओ, तुम इधर आओ।
Could you see through this? Is there is any hole? No. ಇವರಿಗೆ ಕನ್ನಡ ಬರೋ ಹುಡುಗರು ಒಬ್ರು ಬನ್ರಿ. ಹುಡುಗರು, ಹುಡುಗರು, ಆಮೇಲೆ ಹುಡುಗಿರ್ನ ಕರಿತೀನಿ. ಯಾರಿಲ್ಲ ಕನ್ನಡಿಗರು? ಓ ಓ, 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 ಬಹಳ ಫಾಸ್ಟ್ ಆಗಿ ಬಂದ. ಪಕ್ಕದಲ್ಲಿ ನಿಂತ್ಕೊಳ್ಳಿ, ನಾಲ್ಕು ಜನ ಒಟ್ಟಿಗೆ ನಿಂತ್ಕೊಳ್ಳಿ. ಏನ್ ನಿನ್ನ ಹೆಸರು? ಪ್ರಣವ್. ನಿನ್ನ ಹೆಸರು? ಪುನರ್. ನೀ ಕಡೆ ಬಂದ್ಬಿಡು, ನೀ ಇಲ್ಲಿ ನಿಂತ್ಕೋ, ಹೈಟ್ ಕರೆಕ್ಟ್ ಆಗಿದೆ. ಓಕೆ, ಈಗ ನಿಂಗೆ ಸ್ವೀಟ್ ಮಾಡೋದ್ ಬೇಕಾ ಇಲ್ಲ ಮನಿ ಮಾಡೋದ್ ಬೇಕಾ? ಮನಿ ನೋಡಿದ್ರ, ಮನಿ ಮಾಡೋದ್ ಬೇಕಂತ. ನಿಂಗೆ ಸ್ವೀಟ್. ಸ್ವೀಟು ಮನಿ ಬಂದ್ಮೇಲೆ ಅದ್ರ ಸಕ್ಕರೆ ತಗೊಂಡ್ ಬಂದು ಅದ್ರ ಸ್ವೀಟ್ ಮಾಡೋಣ, ಆಯ್ತಾ? ಈಗ ಇವ್ರಿಗೆ ಮನಿ ಮಾಡೋದ್ ಬೇಕಂತೆ. ಮನಿ ಮಾಡೋದು ಹೇಗಿರ್ಬೇಕು? ಕನ್ನಡನ, ತಮಿಳ, ತೆಲುಗ, ಹಿಂದಿ? ಕನ್ನಡ. ಈಗ ಹೇಳು, ನಿನಗೆ ಮನಿ ಮಾಡೋದು ಕಷ್ಟಪಟ್ಟು ಬರ್ಬೇಕಾ, ಈಸಿಯಾಗಿ ಬರ್ಬೇಕಾ? ಇವಾಗ ಕಷ್ಟಪಟ್ಬಿಟ್ಟು ಬಾ, ತಗೊಂಬೋಗ್ ದುಡ್ಡು ಆಗಲ್ಲ. ಈಸಿ ಮನಿ ಬೇಕೀಗ ಅಲ್ವಾ? ಓಕೆ, ನಿಂತ್ಕೊ ಸ್ಟ್ರೈಟ್ ಆಗಿ. ಹೋಲಿದ್ಯಾ? ಇವ್ನು ಚೆನ್ನಾಗಿ ಕಾಣ್ಬೋದು. ಇಲ್ಲ. ಓಕೆ, ಬೈಲಿ, ಮುಂದೆ ಬನ್ನಿ. ಈಗ ಅಬ್ರ ಕಡಬ್ರ, ಈಸಿ ಮನಿ ಬೇಕು. ಅಂದಿದ ತಕ್ಷಣನೇ ಈಸಿ ಮನಿ ಬಂದ್ಬಿಡ್ತು. ಈಸಿ ಮನಿ ಇಲ್ಲಿ ಇಟ್ಟಿರ್ತೀನಿ. ಏಯ್, ಇಲ್ಲಿ ಯಾಕೆ ಇಟ್ಕೊಂಡಿದ್ಯಾ? ಇಲ್ಲೊಂದು ಕಾಯಿ ನೋಡಿ. ಇಲ್ಲೊಂದು. ಇವ್ ನೋಡಿ, ಮುಖ ಬಂದಾಗ ಹೆಂಗಿತ್ತು, ಇವಾಗ ಹೆಂಗಿದೆ. ಅರಳು ಬಿಡ್ತು ಕಾಯಿ ನೋಡ್ತಾ ಇದ್ದಂಗೆ. ಅರಳ ಮೇಲೆ. ಕ್ಯಾಚ್ ಒಂದ್ ಕಾಯಿನ್, ಕ್ಯಾಚ್ ಕರೋ. ಹಾ, ದಲೋ. ಕ್ಯಾಚ್, ಡ್ರಾಪ್. ಹಾ, ನೀನ್ ಕ್ಯಾಚ್ ಹಿಡಿಯೋ, ಹಿಡಿ ಕ್ಯಾಚ್. ಕಿವಿಯಿಂದಲೇ ತೆಗಿಬೇಕಾ? ತೆಗಿ ಕಿವಿಯಿಂದ.
ಏ, ಹಿಂಗಂದ್ರೆ ಹೊಟ್ಟೋಗುತ್ತು. ಹಿಂಗ್ ಕಿತ್ತೆ ಹಾಕ್ಬಿಡ್ಬೇಕು ಬೇಗ. ಕಿತ್ತು ಹಾಕು ಹಂಗೆ. Yeah, okay, you take out from this. ಹಿಂಗಂದ್ರೆ ಅಲ್ಲ, ಕಿತ್ಬಿಟ್ಟು ಒಳಗಡೆ ಹಾಕ್ಬೇಕು. ಈಗ ಅಲ್ಲೋಡಲ್ಲಿ.
नहीं पाए तो साइड हो जाइए, वहाँ से वीडियो बना लीजिए आप।
ठीक है, ठीक है सर, बैठ जाओ थोड़ी देर। साइड में आ जाओ सर, साइड में आ जाओ सर।
ಇವರೆಲ್ಲ ಮನಿ ಪ್ಲಾಂಟ್, ಮನಿ ಪ್ಲಾಂಟ್. ಒಂದೊಂದೇ ಬೇಡ, ನೀ ಏನ್ ಮಾಡು ಗೊತ್ತಾ? ಎರಡ್ ಕೈಯಲ್ಲಿ ಕ್ಯಾಚ್ ಹಿಡಿ, ಹಿಡಿ ಕ್ಯಾಚ್. ಬೋತ್ ಎರಡು ಕೈಲಿ ಹಿಡಿ, ಹಿಡಿದ್ಬಿಟ್ಟು ಹಾಕ್ಬಿಡು. ನೋಡಿ, ಎಷ್ಟೊಂದು ದುಡ್ಡು ಬಂದ್ಬಿಟ್ಟಿದೆ. ಹೇಳಿ, ಇವಾಗ ಈ ಮ್ಯಾಜಿಕ್ ಇಂದ ಏನ್ ಕಲ್ತ್ಕೊಂಡ್ರಿ? ಅಲ್ಲ, ಅಲ್ಲ, ನಿಮ್ಮ ಹತ್ರ ದುಡ್ಡಿದ್ರೆ ಜನ ಬಂದು ಪ್ಲಾನ್ ಮಾಡಿ ಆ ಕಡೆ ಈ ಕಡೆಯಿಂದ ಒದ್ ಕಿತ್ಕೊಂಡು ಹೊರ್ಟೋಗ್ತಾರೆ. ಅದೇ ವಿದ್ಯಾ ಬುದ್ಧಿ ಇದ್ರೆ ಯಾರು ಕದಿಯಕ್ಕಾಗಲ್ಲ. ಅವಾಗ ದುಡ್ಡು ನಿಮ್ಮಿಂದೆ ಬರುತ್ತೆ. ಅರ್ಥ ಆಯ್ತಾ? ಅದಕ್ಕೆ ಈಸಿ ಮನಿಯಿಂದ ಹೋಗ್ಬಾರ್ದು. Okay, give me all the easy money. ಹಾ, thank you, thank you. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. Sit down, go and sit. ಈಗ ಈ ಸೈಜ್ ಚಿಕ್ಕ ಹುಡುಗಿರು.